ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರ ವಿತರಣೆ. ಯಲಹಂಕ ಸೊನ್ನೆನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅಣಿಯೂರು ಗ್ರಾಮ ಮತ್ತು ಚಲ್ಲಹಳ್ಳಿ ಗ್ರಾಮದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರವನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ವಾಣಿಶ್ರೀ ವಿಶ್ವನಾಥ್, ಅಲೋಕ್ ವಿಶ್ವನಾಥ್ ರವರು ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಿದ್ದರು. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಕ್ಷೇತ್ರದ ಮಹಿಳೆಯರಿಗೆ ಟೈಲರಿಂಗ್ ತರಬೇತಿಯನ್ನು ಉಚಿತವಾಗಿ ನೀಡಿ, ಮುಂದಿನ ದಿನಗಳಲ್ಲಿ ವಿವಿಧ ರೀತಿಯ ಡಿಸೈನ್ ತರಬೇತಿಗಳನ್ನು ಉಚಿತವಾಗಿ ನೀಡಲಿದ್ದೇವೆ ಎಂದು ಮಾಧ್ಯಮದ ಮುಂದೆ ಹೇಳಿದ್ದರು. ಇದೇ ಸಂದರ್ಭದಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ವಿಶ್ವವಾಣಿ ಫೌಂಡೇಶನ್ ಯುವ ಮುಖಂಡರಾದ ಆಲೋಕ್ ವಿಶ್ವನಾಥ್, ಹೆಸರಘಟ್ಟ ವ್ಯವಸಾಯ ಸೇವಾ ಕೇಂದ್ರದ ಅಧ್ಯಕ್ಷರಾದ ಕೃಷ್ಣಪ್ಪ ಮತ್ತು ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು.
ಹಳ್ಳಿಯಲ್ಲಿ 3 ತಿಂಗಳಿಂದ ಕೂಡ ಇಲ್ಲಿನ ಆಸಕ್ತ ಮಹಿಳೆಯರು ನಮ್ಮ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಟೈಲರಿಂಗ್ ತರಬೇತಿಯನ್ನು ಕೊಟ್ಟಿದ್ವಿ. ಇವತ್ತು ಭಾಳ ಯಶಸ್ವಿಯಾಗಿ 3 ತಿಂಗಳ ಕಾಲ ನಮ್ಮ ಹೆಣ್ಮಕ್ಳು ಚೆನ್ನಾಗಿ ಟೈಲರಿಂಗ್ ಟ್ರೈನಿಂಗನ್ನು ತಗೊಂಡಿದ್ದಾರೆ. ಸೊ ಅವರಿಗೆ ಇವತ್ತು ಪ್ರಮಾಣ ಪತ್ರವನ್ನು ಕೊಟ್ಟು, ಜೊತೆಯಲ್ಲಿ ನಮ್ಮ ವಿಶ್ವವಾಣಿ ಫೌಂಡೇಶನ್ ಕಡೆಯಿಂದ ಅವರಿಗೆ ಉಚಿತವಾಗಿ ಟೈಲರಿಂಗ್ ಯಂತ್ರಗಳನ್ನು ಕೂಡ ಇವತ್ತು ನಾವು ವಿತರಣೆಯನ್ನು ಮಾಡಿದ್ದೀವಿ. ಚಲ್ಲಹಳ್ಳಿ ಮತ್ತು ಇಲ್ಲಿಂದ ಸೇರಿ ಸುಮಾರು 73 ಅನಿಯೂರು ಟೈಲರಿಂಗ್ ಯಂತ್ರಗಳನ್ನು ಕೊಟ್ಟಿದ್ದೀವಿ. ಇದು ಪ್ರತಿ ವರ್ಷ 15 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕನಿಷ್ಠ 1,000 ಜನ ಹೆಣ್ಣು ಮಕ್ಕಳಿಗೆ ನಾವು ಇಡೀ ಕ್ಷೇತ್ರದಲ್ಲಿ ತರಬೇತಿಯನ್ನು ಕೊಡ್ತೀವಿ. ಕೇವಲ ಟೈಲರಿಂಗ್ ತರಬೇತಿ ಅಲ್ಲ, ಕಂಪ್ಯೂಟರ್ ಟ್ರೈನಿಂಗು, ಕುಚ್ಚು ಹಾಕುವಂಥದ್ದು, ಬ್ಯೂಟಿಷಿಯನ್ ಟ್ರೈನಿಂಗು, ಮೆಹಂದಿ ಹಾಕುವಂಥದ್ದು, ಈ ಥರದವರು ಯಾರ್ಯಾರು ಆಸಕ್ತಿ ಇದ್ದಾರೋ ಆ ಆಸಕ್ತರ ಆಸಕ್ತಿಗೆ ಅನುಗುಣವಾಗಿ ನಾವು ನಮ್ಮ ಟೀಚರ್ಸನ್ನು ಇಟ್ಟು ಅವ್ರ ಕಡೆಯಿಂದ ಟ್ರೈನಿಂಗ್ ಕೊಡ್ತಕ್ಕಂಥದ್ದು. ಅದರೆಲ್ಲ ಖರ್ಚು ವೆಚ್ಚಗಳನ್ನು ನಾವು ವಿಶ್ವವಾಣಿ ಫೌಂಡೇಶನ್ನಿಂದ ಭರಿಸ್ತೀವಿ. ನಮ್ಮ ಕ್ಷೇತ್ರದ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಅವರ ಬಿಡುವಿನ ವೇಳೆಯಲ್ಲಿ ಒಂದೆರಡು ಕಾಸು ಸಂಪಾದನೆ ಮಾಡಲಿ ಅಂತೇಳಿ. ಯಾಕಂದರೆ ಬೇರೆಯವ್ರು ಕೊಡ್ತಕ್ಕಂಥ ಇಲ್ಲ ಸರ್ಕಾರ ಕೊಡ್ತಕ್ಕಂಥದ್ದು ಶಾಶ್ವತನೂ ಅಲ್ಲ ಮತ್ತು ಅದಕ್ಕಾಗಿ ನಾವು ಕೈ ಚಾಚಬಾರ್ದು. ನಾವೇ ಬೇರೆಯವ್ರಿಗೆ ಒಂದು 100 ರೂಪಾಯಿ ಕೊಡುವಂಥ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಉದ್ದೇಶಕ್ಕೆ ತಕ್ಕನಾಗಿ ಹೆಣ್ಮಕ್ಳು ಕೂಡ ಭಾಳ ಅತ್ಯಂತ ಆಸಕ್ತಿಯಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ನನ್ನ ಕ್ಷೇತ್ರದ ಎಲ್ಲ ಹೆಣ್ಮಕ್ಳು ಕೂಡ ಈ ವಿಚಾರದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತರಬೇತಿಯ ಮುಕ್ತಾಯ ಸಮಾರಂಭ ಮತ್ತೆ ಟೈಲರಿಂಗ್ ಮಿಷಿನ್ ಕೊಡುವಂತ ಕಾರ್ಯಕ್ರಮ.
ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಹನ್ನಿಯೂರಲ್ಲಿ ಇವತ್ತು 25 ಜನ ಮಹಿಳೆಯರು ಏನು 3 ತಿಂಗಳು ಕಾರ್ಯಕ್ರಮ ಯಶಸ್ವಿಯಾಗಿ ಟೈಲರಿಂಗ್ ತರಬೇತಿನ ತಗೊಂಡಿದ್ದೀರಾ. ಟೀಚರು ಸಹ ಅಷ್ಟೇ ಚೆನ್ನಾಗಿ ಟೈಲರಿಂಗ್ ಹೇಳ್ಕೊಟ್ರು. ನಾವೇ ಎಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಹಾಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಯ್ತು. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಟೈಲರಿಂಗ್ ಮಿಷಿನ್ ಕೊಡ್ಸ್ತಕ್ಕಂಥ, ಟೈಲರಿಂಗ್ ಕೊಡ್ಸ್ತಕ್ಕಂತಹ ನಮ್ಮ ನೆಚ್ಚಿನ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರೇ, ನಮ್ಮ ಅಲೋಕ್ ಅವರೇ, ಅಂತ ಎಲ್ಲ ನನ್ನ ನೆಚ್ಚಿನ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾನು ಫಸ್ಟ್ ನಮ್ಮ ಶಾಸಕರು ಜಿಲ್ಲಾ ಪಂಚಾಯತ್ ಏರಿಯಾದರು, ಆಮೇಲೆ ನನಗೆ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡೋದಕ್ಕೆ ಈ ಊರು ತುಂಬಾ ಚಿರಪರಿಚಿತ. ನಮ್ಗಂತೂ ಇಲ್ಲಿನ ಜನ ಎಲ್ರಿಗೂ ಚಿರಪರಿಚಿತಾನೆ. ಆದ್ರೆ ಈಗ ಬಂದಿರತಕ್ಕಂತಹ ಸೊಸೆಗಳು, ಬೆಳೆದಿರ್ತಕ್ಕಂಥವ್ರು ಅಷ್ಟು ನಮ್ಮ ಈಗ ಟ್ರೈನಿಂಗ್ ಅನ್ನ ಏನ್ ತಗೊಂಡಿದ್ದಾರೆ, ಹೊಸದಾಗಿ ಬಂದಿರತಕ್ಕಂತಹ ಸೊಸೆಯರು ಮತ್ತೆ ಹೆಣ್ಮಕ್ಳು ಇವತ್ತು ಟ್ರೈನಿಂಗ್ ಅನ್ನ ತಗೊಂಡಿದ್ದಾರೆ. ಇದಕ್ಕೆ ನಮ್ಮ ಊರಿನ ಅನ್ಯೂರಿನ ಪ್ರಮುಖರಿರ್ಬೋದು, ಪಂಚಾಯತಿ ಸದಸ್ಯರು ಎಲ್ಲರೂ ಸೇರ್ಕೊಂಡು ಇವತ್ತು ನಮಗೆ ತುಂಬಾನೇ ಸಹಕಾರ ಕೊಟ್ಟು ಈ ಟ್ರೈನಿಂಗ್ ಕೊಡೋದಕ್ಕೆ, ಯಶಸ್ವಿ ಟ್ರೈನಿಂಗ್ ಕೊಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಮತ್ತೆ ಇವತ್ತು ಟ್ರೈನಿಂಗ್ ಆದ್ಮೇಲೆ ಮಿಷಿನ್ ಅನ್ನ ನಾವು ಬೇಗನೆ ಕೊಟ್ಬಿಡೋಣ, ಮರ್ತೋಗ್ಬಿಡ್ತಾರೆ ಅಂತ ನಮ್ಮ ಅಲೋಕ್ ಅವ್ರು ಹೇಳಿದ್ರು ಫಸ್ಟ್. ಯಾಕೆಂದ್ರೆ ಸುಮ್ನೆ ಒಂದ್ ತಿಂಗಳು 2 ತಿಂಗಳು ಗ್ಯಾಪ್ ಕೊಟ್ಬಿಟ್ರೆ ಆಮೇಲೆ ನೀವು ತಗೊಂಡಿರೋ ಟ್ರೈನಿಂಗ್ ಎಲ್ಲ ಮರ್ತೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಆದಷ್ಟು ಬೇಗನೆ ಕೊಡ್ಬೇಕಂತ ಹೇಳಿ ಟ್ರೈನಿಂಗ್ ಮಿಷಿನ್ ಅನ್ನ ನಾವು ಕೊಡ್ತಾ ಇದ್ದೀವಿ. ಟೈಲರಿಂಗ್ ಟ್ರೈನಿಂಗ್ ಮಿಷಿನ್ಸ್ ಅನ್ನ, ಆ ಟ್ರೈನಿಂಗ್ ಮಿಷಿನ್ಸ್ ಅನ್ನ ನೀವು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು, ಚೆನ್ನಾಗಿ ನೀವು ಅಭಿವೃದ್ಧಿ ಹೊಂದಬೇಕು. ಇವಾಗ ನಾವು ಹೇಳ್ತೀವಿ IT BT ಇದು ಬಂತು, ಸಾಫ್ಟ್ವೇರ್ ಬಂತು ಅಂತ. ಏನೇ ಬಂದ್ರು ಸಹ ಟೈಲರಿಂಗ್ ಇಲ್ಲ ಅಂದ್ರೆ ಏನೂ ನಡೆಯಲ್ಲ. ಯಾಕೆಂದ್ರೆ ಬಟ್ಟೆ ಅನ್ನೋದು ಅಷ್ಟು ಇಂಪಾರ್ಟೆಂಟು, ಫ್ಯಾಷನ್ನು ಅದು ಬೇಕೇ ಬೇಕು ನಮ್ಗೆ. ಅದ್ರ ಡಿಸೈನು ಅದರಲ್ಲಿ ನಾವು ಇದು ಹಳೆ ಪದ್ಧತಿನ ನಾವು ಬಿಡಕ್ಕಾಗಲ್ಲ. ಟೈಲರಿಂಗ್ ಟ್ರೈನಿಂಗ್ ಅನ್ನೋದು ಇದು ಲೈಫ್ ಲಾಂಗ್ ಬೇಕಾಗಿರ್ತಕ್ಕಂತಹ ಒಂದು ವಿದ್ಯೆ. ಈ ವಿದ್ಯೆ ಯಾವುದೇ ಒಂದು ಏಜು ಏನು ಬರಲ್ಲ. ನಮ್ಗೆ ಒಂದು ಆಸಕ್ತಿ ಇದ್ರೆ ಆ ಒಂದು ವಿದ್ಯೆಯನ್ನ ನಾವು ಕಲ್ತ್ಕೋಬಹುದು. ನೀವೆಲ್ಲರೂ ಚೆನ್ನಾಗಿ ಟ್ರೈನಿಂಗ್ ಅನ್ನು ತಗೊಂಡಿದ್ದೀರಾ. ಯಾವಾಗಾದ್ರೂ ನೀವು ನಮ್ಗೆ ಒಂದು ಒಳ್ಳೆಯ ಒಂದು ಕಟಿಂಗ್ ಮಾಡಿ ಒಳ್ಳೆ ಬ್ಲೌಸ್ ಹೊಲಿಯುವಂತಹ ಯಾರಾದ್ರೂ ಟೈಲರ್ನ ಕರೆಸಿ ನಮ್ಗೆ ಟ್ರೈನಿಂಗ್ ಕೊಡಿ ಅಂತಂದ್ರೆ ಒಂದು 2-3 ಡೇಸು ಬೇಕಾದ್ರೆ ನೀವು ಯಾವತ್ತು ಡೇಟ್ ಕೊಡ್ತೀರಾ ಅವತ್ತು ನಾವು ಫ್ಯಾಷನ್ ಡಿಸೈನಿಂಗ್ ಸ್ವಲ್ಪ ಡಿಸೈನ್ಸ್ ಅನ್ನ ನಿಮ್ಗೆ ಹೇಳ್ಕೊಡೋದಕ್ಕೊಂದು ಅವಕಾಶವನ್ನು ನಾವು ಮಾಡ್ತೀವಿ. ಅದಾದ್ಮೇಲೆ ಇವತ್ತು ನಾವು ಅನೇಕ ನಾವು ವಿಶ್ವವಾಣಿ ಫೌಂಡೇಶನ್ ಇಂದ ಸುಮಾರು 10, 15 ವರ್ಷದಿಂದನೂ ಸಹ ಮಹಿಳೆಯರಿಗೆ ಪ್ರತಿ ಹಳ್ಳಿಗಳಲ್ಲೂ ನಾವು ಟೈಲರಿಂಗ್ ಅನ್ನ ಟ್ರೈನಿಂಗ್ ಅನ್ನ ಕೊಟ್ಟು ಟೈಲರ್ ಮಿಷಿನ್ ಅನ್ನ ಕೊಡ್ತಾ ಇದ್ವಿ. ಹನ್ನಿಯೂರಲ್ಲಿ ಯಾವಾಗೋ ಒಂದ್ಸರಿ ಜಿಲ್ಲಾ ಪಂಚಾಯತಿಯಿಂದ ಮಾಡಿದ್ವಿ ಅನ್ಸುತ್ತೆ, ಅದಾದ್ಮೇಲೆ ಯಾವತ್ತೂ ಮಾಡಿರ್ಲಿಲ್ಲ. ಈ ಒಂದು ಅವಕಾಶ ಇವತ್ತು ಮತ್ತೆ ನಮ್ಗೆ ಒದಗಿ ಬಂದಿದೆ. ನಾವು ಇದನ್ನ ಟ್ರೈನಿಂಗ್ ಅನ್ನ ಕೊಟ್ಟು ಇನ್ನ ಒಂದು 3-4 ಇಯರ್ಸ್ ಆದ್ಮೇಲೆ ಮತ್ತೆ ಒಂದಷ್ಟು ಜನ ಸೊಸೆದಿರು ಹೆಣ್ಮಕ್ಳು ಬರ್ತಾರೆ, ಮತ್ತೆ ಅವಾಗ ಟ್ರೈನಿಂಗ್ ಕೊಡ್ಬೇಕು. ನಾವಂತೂ ಖುಷಿನೇ, ಯಾಕೆಂದ್ರೆ ನಮ್ಮ ಯಲಹಂಕ ಕ್ಷೇತ್ರ ಅಂದ್ರೆ ನಮ್ಮ ಶಾಸಕರಿಗೆ ಒಂದು ಬೆಂಬಲವಾಗಿ ನಿರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ಮಹಿಳೆಯರಿಗೆ ನಾವು ಏನು ಟ್ರೈನಿಂಗ್ ಅನ್ನು ಕೊಡ್ತೀವಿ ಅದು ಕೂಡ ಬಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅದ್ರ ಜೊತೆಗೆ ಸ್ಕೂಲ್ ಬುಕ್ಸ್ ಇರ್ಬೋದು, ನಾವು ವರ್ಷ ವರ್ಷ MLA ಬರ್ತ್ಡೇಗೆ ಸ್ಕೂಲ್ ಬುಕ್ಸ್ ಅನ್ನು ಕೊಡುವಂಥದ್ದು ಇರ್ಬೋದು, ಟೈಲರಿಂಗ್ ಮೆಷಿನ್ಸ್ ಕೊಡೋದಿರ್ಬೋದು, ಬ್ಯೂಟಿಷಿಯನ್ ಎಂಬ್ರಾಯ್ಡ್ರಿ ಕ್ಲಾಸಸ್ ಎಲ್ಲವನ್ನ ನಮ್ಮ ಫೌಂಡೇಶನ್ ಇಂದ ಇಡೀ ಯಲಹಂಕ ಕ್ಷೇತ್ರದಲ್ಲಿ ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ. ನಮ್ಮ ವಿಶ್ವವಾಣಿ ಫೌಂಡೇಶನ್ ಇಂದ ಏನೋ ಒಂದು ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನ ನಾವು ಉಳಿಸ್ಕೋಬೇಕು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು. ಮತ್ತೆ ಟ್ರೈನಿಂಗ್ ಅನ್ನ ತಗೊಂಡ್ಮೇಲೆ ನೀವು ಇಡೀ ಮನೆಯವರ ಒಂದು ಬಟ್ಟೆಯನ್ನು ಶಕ್ತಿ ಫಸ್ಟ್ ಬಂದಾದ್ಮೇಲೆ ಬೇರೆಯವರ ಬಟ್ಟೆಯನ್ನು ಹೊಲಿಯುವಂತಹ ಒಂದು ಟ್ರೈನಿಂಗ್ ಆಗಬೇಕು. ಹೆಚ್ಚು ಹೆಚ್ಚು ನೀವು ಟೈಲರ್ ಮಿಷಿನ್ ಅನ್ನು ಇಟ್ಕೊಂಡು ನೀವು ಅಭಿವೃದ್ಧಿ ಹೊಂದ.